Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಿಮ್ಮೆಲ್ರಿಗೂ ತಂಬ್ಲೈನ್ ನೋಡಿ ಏನು ಅಂತ ಗೊತ್ತಾಗಿದೆ. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದರೆ ಶೇರ್ ಮಾಡೋದನ್ನ, ಕಮೆಂಟ್ಸ್ ಮಾಡೋದು ಮಾತ್ರ ಮರಿಬೇಡಿ. ವಿಡಿಯೋ ನೋಡ್ತಾ ಇದ್ದೀರಾ, ಯಾರೂ ಶೇರ್ ಮಾಡ್ತಾ ಇಲ್ಲ, ಕಮೆಂಟ್ಸ್ ಮಾಡ್ತಾ ಇಲ್ಲ, ಲೈಕ್ ಕೊಡ್ತಾ ಇಲ್ಲ. ಪ್ಲೀಸ್ ಲೈಕ್ ಮಾಡಿ. ನಿಮ್ಮ ಒಂದು ಲೈಕಿಂದ, ಒಂದು ಹೆಬ್ಬೆಟ್ಟಿಂದ ನಮಗೆ ಮುಂದಿನ ವಿಡಿಯೋಗೆ ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ನಮಗೂ ಇನ್ನೂ ಮುಂದೆ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ಕೂಡ ನೀವು ಇಂಥ ವಿಡಿಯೋ ಬೇಕು ಅಂದರೆ ಅಂಥ ವಿಡಿಯೋನ ಕಮೆಂಟ್ ಮಾಡಿ, ಅಂಥ ವಿಡಿಯೋನ ನಾವು ಮುಂದೆ ಮಾಡ್ತಾ ಹೋಗ್ತೀವಿ. ನೀವು ಬೆಂಬಲ ಕೊಟ್ಟಂಗೆ ನಮಗೂ ಈಸಿ ಆಗುತ್ತೆ. ನಿಮ್ಮ ಪ್ರೀತಿ ವಿಶ್ವಾಸನ ಒಂದು ಕಮೆಂಟ್, ಒಂದು ಲೈಕ್ನಿಂದ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್, ವಿಷಯ ಏನು ಅಂತ ನಿಮ್ಮೆಲ್ರಿಗೂ ಈಗ ಆಲ್ರೆಡಿ ಗೊತ್ತಾಗಿದೆ. ಜಾಸ್ತಿ ಟೈಮ್ ತೊಗೊಳ್ಳಲ್ಲ, ಅದ್ರ ಬಗ್ಗೆನೇ ಮಾತಾಡ್ತೀನಿ. ನನಗೆ ಒಂದು ವೀಡಿಯೋಗಳಿಗೆಲ್ಲ ಕಮೆಂಟ್ ಮಾಡ್ತಿದ್ದಾರೆ, ನಾನು ರಿಮೂವ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಒಂದು ಕಡೆ ಬ್ಯಾಡ್ ಕಮೆಂಟ್ ಮಾಡ್ತಿದ್ದಾರೆ, ಒಂದು ಕಡೆ ಸಪೋರ್ಟ್ಗೆ ಬರೋದಿಲ್ಲ, ಸಪೋರ್ಟ್ಗೆ ಬರೋದಿಲ್ಲ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ. ನಾನು ಸಪೋರ್ಟ್ ಎಷ್ಟು ಜನಕ್ಕೆ ಮಾಡ್ತೀನಿ, ಬೆಳಗ್ಗೆಯಿಂದ ವರ್ಕಲ್ಲಿದ್ದರು ಯಾವ ರೀತಿ ಮಾಡ್ತೀನಿ ಅಂತ ಸಪೋರ್ಟ್ ತಗೋತಿದ್ದವ್ರಿಗೆ ಗೊತ್ತಿದೆ. ನಾನು ಯಾರಿಗೆ ಸಪೋರ್ಟ್ ಮಾಡಿಲ್ಲ ಅಂಥವ್ರಿಗೆ, ನಾನು ಲೈವ್ಗೆ ಹೋಗಿ ಸಪೋರ್ಟ್ ಮಾಡಿಲ್ಲ ಅನ್ನೋರಿಗೆ ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತಾಯಿದ್ದೀನಿ. ವೀಡಿಯೋ ನೋಡ್ತೀವಿ ಅಂತಂದರೆ ವೀಡಿಯೋ ನೋಡಿದ ತಕ್ಷಣವೇ ಹೋಗಿ ಕಮೆಂಟ್ ಮಾಡಿಬಿಡಲ್ಲ, ಫುಲ್ ವೀಡಿಯೋ ನೋಡೇ ನಾವು ಕಮೆಂಟ್ ಮಾಡೋದು. ಯಾಕಂದರೆ ಅವರು ಈಗ ನಮಗೂ ಒಂದು ವೀಡಿಯೋ, ಅವರು ನಮ್ಗೆ ಆ ರೀತಿಯೇ ಫುಲ್ ವೀಡಿಯೋ ನೋಡಿರ್ತಾರೆ ಅನ್ನೋದು ಒಂದು ನಂಬಿಕೆ ಇಂದ, ಮತ್ತು ಆ ವಿಡಿಯೋದಲ್ಲಿ ಏನಾದ್ರು ಇನ್ಫಾರ್ಮೇಷನ್ ನಮಗೆ ಸಿಗ್ಬೋದು ಅನ್ನೋದು ಒಂದು ಉದ್ದೇಶ ಇರುತ್ತೆ. ನಾವು ತಿಳ್ಕೊಳ್ಳೋದು ಬೇಕಾದಷ್ಟು ಇರುತ್ತೆ. ಒಬ್ಬೊಬ್ಬರು ವೀಡಿಯೋದಲ್ಲಿ ಒಂದೊಂದನ್ನು ತಿಳ್ಕೊಬೋದು ಅಂತ ನಾನು ಫುಲ್ ವೀಡಿಯೋನೇ ನೋಡೋದು. ಫುಲ್ ವೀಡಿಯೋ ನೋಡಿ ಅವ್ರಿಗೆ ಎಲ್ಪ್ ಆಗುತ್ತೆ ಅಂತ ಲೈಕು ಕಮೆಂಟ್ಸ್ ಮಾಡ್ತೀನಿ. ಲೈಕು ಕಮೆಂಟ್ಸ್ ಲೈಕ್ ಬರದೇ ಇರೋರ್ಗೆ, ಕಮೆಂಟ್ಸ್ ಬರದೇ ಇರೋರಿಗೆ ನಾನು ಲೈಕ್ ಮಾಡಿರ್ತೀನಿ. ಹಾಗೆ ಅವ್ರು ಲೈವ್ಗೆ ಹೋದಾಗ ಹೇಳ್ತೀನಿ, ಕಮೆಂಟ್ಸ್ ಮಾಡೋದಕ್ಕಾಗಿಲ್ಲ ನಿಮ್ಮ ಶಾರ್ಟ್ಸ್ ವೀಡಿಯೋಗೋ ದೊಡ್ಡ ವೀಡಿಯೋಗೋ ಅಂತ ಹೇಳಿರ್ತೀನಿ ನಾನು. ನೀವೆಲ್ಲ ಕಮೆಂಟ್ ಮಾಡ್ತಾ ಇದ್ದೀರಲ್ವ, ನನಗೆ ಬಂದು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಹಾಕ್ಬೋದು. ಯಾಕಂದರೆ ನಿಮ್ಮದು ಚಾನಲ್ಗಳಿದೆ, ಮತ್ತು ಅದು ಇನ್ನೊಂಥರ ಇಶ್ಯೂ ಆಗೋದು ಬೇಡ ಅಂತ ನಾನು ಇಲ್ಲಿ ಹೆಸರು ಯಾರ್ದು ತಗೊಂಡಿಲ್ಲ. ಕುಂಬಳಕಾಯಿ ಕಳ್ಳ ಅಂದರೆ ಹೆಗ್ಲು ಮುಟ್ಟು ನೋಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಇನ್ನೊಬ್ಬರು ಅದ್ರ ಬಗ್ಗೆ ನಮಗೇನ ನಮಗೇನ ಅಂತ ಮತ್ತೆ ನನಗೆ ಇದು ಕೇಳಬೇಡಿ. ಯಾಕಂದರೆ ನನಗೆ ಹಿಂದೆ ಒಂದು ಚಾನಲಲ್ಲಿ ನಾನು ಇದೇ ಥರ ಮಾತಾಡಿದ್ರು, ಅವಾಗಲೂ ಕೂಡ ನಾನು ವೀಡಿಯೋ ಹಾಕಿದ್ದೆ. ಅವಾಗ ನನಗೆ ನನ್ಗೆ ನಾನು ಮಾತಾಡಿದ್ನ ನಾನು ಮಾತಾಡಿದ್ನ ಅಂತ ತುಂಬ ಜನ ಮಾತಾಡ್ತಿದ್ರಿ. ನನಗೆ ಇನ್ಸ್ಟಾದಲ್ಲಿ ಕಾಲೆಲ್ಲ ಮಾಡಿ ನೀವು ನನಗೆ ಅವಾಗ ಕೇಳ್ತಾಯಿದ್ರಿ. ನಾನು ಹೇಳ್ತಾ ಇದ್ದೀನಿ ಕೇಳಿ, ಇಲ್ಲಿ ನನ್ನ ವೀಡಿಯೋಗೆ ಯಾರು ಕಮೆಂಟ್ ಮಾಡಿದ್ದಾರೆ ಅವ್ರಿಗೆ ಮಾತ್ರ ನಾನು ಹೇಳ್ತಾ ಇದ್ದೀನಿ. ಆ ರೀತಿನ ತಪ್ಪು ತಿಳ್ಕೊಬೇಡಿ ಇಲ್ಲಿ. ಯಾಕಂದರೆ ನಾನು ಮಾಡೋ ವರ್ಕು ಬೆಳಗ್ಗೆ ಹೋದರೆ ನಾನು ಮಧ್ಯಾಹ್ನ 2 ಗಂಟೆ 3 ಗಂಟೆ ಆಗುತ್ತೆ, ಬರ್ತೀನಿ, ಮನೆ ಕೆಲಸ ಮುಗಿಸ್ತೀನಿ, ಮತ್ತೆ ಸಿಟಿಗೆ ಹೋಗ್ತೀನಿ. ನಾನು ತುಂಬ ಜನಕ್ಕೆ ಬಸ್ಸಲ್ಲಿ ಓಡಾಡುವಾಗಲೂ ಕೂಡ ನಿಂತ್ಕೊಂಡು, ಸೀಟಿಲ್ಲಾದರೂ ಕೂಡ ನಿಂತ್ಕೊಂಡು ಆ ಲೈವ್ಗಳಲ್ಲಿ ಹೋಗಿ ಸಪೋರ್ಟ್ ಮಾಡಿದ್ದೀನಿ. ಹೂ ಕಟ್ತಾ ಕಟ್ತಾನೆ ಕೂಡ ನಾನು ಸಪೋರ್ಟ್ ಮಾಡಿದ್ದೀನಿ. ತುಂಬ ಜನಕ್ಕೆ ಅದು ಗೊತ್ತಿದೆ.
ಅವ್ರಿಗೆಲ್ಲ ಸಪೋರ್ಟ್ ಮಾಡಿ ಬಂದಮೇಲೆ ನಾನು ಲೈವ್ ಆನ್ ಮಾಡ್ಕೊ ಕೂತ್ಕೊಳ್ಳೋದು. ನನ್ನ ಲೈವಲ್ಲೂ ಕೂಡ ನೋಡಿದ್ದೀರಾ ನೀವು, ನಾನು ಹೂವು ಕಟ್ತಾನೆ ಸಪೋರ್ಟ್ ಮಾಡ್ಕೊಳ್ಳೋದು, ಲೈವ್ ಮಾಡ್ಕೊಳ್ಳೋದು. ನನ್ನ ಲೈವ್ಗೆ ನಾನೆಲ್ರಿಗೂ ಅಷ್ಟು ಜನಕ್ಕೂ ಲೈವ್ಗೆ ಹೋಗಿ ಸಪೋರ್ಟ್ ಮಾಡಿ ಬರ್ತೀನಲ್ವ, ನನ್ನ ಲೈವ್ಗೆ ಎಷ್ಟು ಜನ ಬರ್ತಾರೆ ಸಪೋರ್ಟ್ ಮಾಡೋದಕ್ಕೆ? ಬರ್ತಾರೆ, 2-3 ಮೆಸೇಜ್ ಮಾಡ್ತಾರೆ, ಹೋಗ್ತಾರೆ, ಲೈಕ್ ಕೊಟ್ಟಿದ್ದೀನಿ ಅಂತಾರೆ, ಊಟ ಆಯಿತಾ, ಹೇಗಿದ್ದೀರಾ ಅಂತ ಕೇಳ್ತಾರೆ, ಎಸ್ಕೇಪ್ ಆಗಿಬಿಡ್ತಾರೆ. ನಾವ್ಯಾರನ್ನು ಕೇಳೋಣ? ನಾವಾಗತ್ತೆ ನೀವು ಮಾಡ್ತಾಯಿದ್ದೀರಾ ಅಂತ ಅಂದ್ಬಿಟ್ಟು ನಾನು ಹೋಗಿ ಅವ್ರ ವೀಡಿಯೋ ಕಮೆಂಟ್ ಮಾಡೋಕ್ಕಾಗುತ್ತಾ ರೀತಿ? ಹಾಂ, ನಮ್ಮ ಕರ್ತವ್ಯನ ನಾವು ಮಾಡ್ತಾ ಇರಬೇಕು. ಒಂದಲ್ಲ ಒಂದಿನ ಅದು ಅವ್ರಿಗೆ ಅರ್ಥ ಆಗುತ್ತೆ. ಏ ಇರಪ್ಪ, ನನ್ನ ಲೈವ್ಗೂ ಬರ್ತಾರೆ, ನನ್ನ ವೀಡಿಯೋ ನೋಡ್ತಾರೆ, ಕಮೆಂಟ್ ಮಾಡಿರ್ತಾರೆ, ವೀಡಿಯೋದಲ್ಲಿ ಫುಲ್ ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತಿದ್ದಾರೆ, ಇರಪ್ಪ ಅನ್ನೋದು ಅವ್ರಿಗೆ ಅರಿವಾಗಬೇಕು. ಆ ರೀತಿ ಅವ್ರಿಗೆ ಅರಿವಾಗ ಅವರಾಗ ಅವರೇ ತಿಳ್ಕೊಳ್ಳಿ ಅಂತ ಸುಮ್ಮನೆ ಬಿಟ್ಬಿಟ್ಟಿದ್ದೀನಿ. ನಾನು ಸುಮಾರು ಇವಾಗ ಒಂದು 4 ವರ್ಷ ಆಯಿತು ವೈಟಿಗೆ ಬಂದು. 4 ವರ್ಷದಿಂದನೂ ಕೂಡ ನಾನು ಯಾರ ಲೈವ್ಗೂ ಹೋಗಿ, ನೀವು ನನ್ನ ಲೈವಿಗೆ ಬನ್ನಿ, ಸಪೋರ್ಟ್ ಮಾಡಿ, ನಾನು ಇಷ್ಟು ಗಂಟೆಗೆ ಲೈವ್ ಇದೆ, ನೀವು ನನ್ನ ವೀಡಿಯೋ ನೋಡಿಲ್ಲ, ನೀವು ನಮ್ಮ ಮನೆಗೆ ಬಂದಿಲ್ಲ, ಯಾರನ್ನೂ ಕೇಳಿಲ್ಲ. ಲೈವಲ್ಲೂ ಕೂಡ ಹೋಗಿ ನನ್ನ ಚಾನಲ್ನ ಪಿನ್ ಮಾಡಿ ಸಬ್ಸ್ಕ್ರೈಬ್ ಕೊಡಿಸಿ ಯಾವುದನ್ನು ಕೇಳಿಲ್ಲ. ನಾನು ಕೇಳೋದಿಲ್ಲ. ಪ್ರೀತಿ ವಿಶ್ವಾಸದಿಂದ ನೋಡ್ತಾರ ನೋಡಲಿ, ಯಾರಿಗೂ ಬಲವಂತದಿಂದ ನಾನು ಕೇಳಲ್ಲ. ನಾವು ಎಷ್ಟೇ ವರ್ಕಿದ್ರು ಪ್ರತಿಯೊಬ್ಬರು ಕೂಡ ಹೆಣ್ಮಕ್ಳು ಅವರವರ ಕೆಲಸ ಎಲ್ಲ ಮುಗಿಸಿ ಏನೋ ಇದರಿಂದನೂ ಅವ್ರವ್ರ ಟ್ಯಾಲೆಂಟ್ನ ತೋರಿಸ್ಕೋಬೋದು ಅಂದ್ಕೊಂಡು ಬಂದಿದ್ದಾರೆ. ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡಬೇಕು, ಸಹಾಯ ಮಾಡ್ತಾಯಿದ್ದೀವಿ. ಅವ್ರ ಕಡೆಯಿಂದನೂ ನಮಗೆ ಸಹಾಯ ಸಿಗುತ್ತಾ ತಗೋಬೇಕು, ಇಲ್ವಾ ದೇವ್ರಿಗೆ ಬಿಟ್ಟಿದ್ದು. ದೇವ್ರಿಗೊಂದಿನ ದೇವರು ಅವ್ರಿಗೊಂದಿನ ಅರಿವು ಮಾಡ್ತಾನೆ. ಸಪೋರ್ಟ್ ತೊಗೊಂಡಿರ್ತಾರಲ್ಲ, ನಿಮಗೆ ವಾಪಸ್ ಕೊಟ್ಟಿರಲ್ವಲ್ಲ ಸಪೋರ್ಟು, ಅಂಥವ್ರಿಗೆ ಅರಿವು ಮಾಡ್ತಾನೆ ಅಂತ ನನ್ನ ಮನಸ್ಸಲ್ಲಿ ನಾನು ಅಂದ್ಕೊಂಡು ನಾನು ಕೇಳೋದೇ ಬಿಟ್ಬಿಟ್ಟಿದ್ದೀನಿ. ಇದು ನನಗೆ, ನಾನು ತುಂಬ ದಿವಸದಿಂದ ನನಗೆ ಬೇಜಾರಾಗ್ತಿದೆ. ನನ್ನ ವೀಡಿಯೋಗಳಿಗೆ ಕಮೆಂಟ್ ಮಾಡ್ತಿದ್ದಾರೆ, ನಾನು ಅದನ್ನು ರಿಮೂವ್ ಮಾಡ್ಕೊಂಡು ಮಾಡ್ಕೊ ಬರ್ತಾಯಿದ್ದೀನಿ. ಯಾಕಂದರೆ ಇನ್ನೊಬ್ಬರು ನೋಡಿದಾಗ ಅವರು ಕೂಡ ಅದೇ ರೀತಿ ಮಾಡ್ತಾರೆ ಅಂತ ಹೇಳಿ ಅವರು ಬಂದಾಗ ನಾನು ಅದನ್ನು ರಿಮೂವ್ ಮಾಡ್ತಾಯಿದ್ದೀನಿ. ಇನ್ನು ಮುಂದೆ ರಿಮೂವ್ ಮಾಡೋಲ್ಲ, ನಾನು ಸ್ಕ್ರೀನ್ಶಾಟ್ ಹೊಡೆದು ಹಾಕ್ತೀನಿ ಅಷ್ಟೇ. ನೀವು ಒಂದೆಣ್ಣು, ನಾನು ಒಂದೆಣ್ಣು. ನೀವು ಕಷ್ಟಪಡ್ತಾಯಿದ್ದೀರಾ, ನಾನು ಕಷ್ಟಪಡ್ತಾಯಿದ್ದೀನಿ. ಏನೋ ನಮ್ಮಲ್ಲಿರೋ ಒಂದೊಂದು ಸಣ್ಣ ಟ್ಯಾಲೆಂಟ್ನ ತೋರಿಸಿ ಇದರಲ್ಲಿ ಏನೋ ಒಂದು ಅಚೀವ್ ಮಾಡಬೇಕು ಅಂದ್ಕೊಂಡಿದ್ದೀವಿ, ಅದನ್ನು ಮಾಡೋಣ. ಪ್ರೀತಿ ವಿಶ್ವಾಸದಿಂದ ನೋಡ್ತೀರಾ ನೋಡಿ, ಬ್ಯಾಡ್ ಕಮೆಂಟ್ ಅಂತೂ ಮಾಡಬೇಡಿ. ಮತ್ತು ಲೈವಿಗೆ ಬಂದು ಸಪೋರ್ಟ್ ಮಾಡಿಲ್ಲ ಅಂತ ಅಂದ್ಬಿಟ್ಟು ಮಾಡಬೇಡಿ. ಕಮೆಂಟ್ ಮಾಡ್ತೀರಾ, ಒಂದು ಒಳ್ಳೆ ರೀತಿ ಕಮೆಂಟ್ ಮಾಡಿ. ನಿಮ್ಮ ಕೈಲಿ ಅಷ್ಟುದ್ದ ಟೈಪ್ ಮಾಡೋಕ್ಕಾಗಲಿಲ್ಲ ಅಂತಂದರೆ ಏನೋ ಚೆನ್ನಾಗಿದೆ ಅನ್ನೋದನ್ನು ಮಾತ್ರ ಮಾಡಿ, ಬೇರೆ ಇಲ್ಲದೇ ಇರೋದನ್ನೆಲ್ಲನೂ ಮಾಡೋಕ್ಕೆ ಹೋಗಬೇಡಿ.
ಅವ್ರವ್ರ ಮನೆ ಸಮಸ್ಯೆ ಅವ್ರವ್ರಿಗೆ ಗೊತ್ತಿರುತ್ತೆ. ನನ್ನ ಕಷ್ಟ ತಿಳ್ಕೊಂಡಿರೋರು ತುಂಬ ಜನ ಅರಿವು ಮಾಡ್ಕೊಂಡಿದ್ದಾರೆ. ಮತ್ತು ನಾನು ಲೈವಿಗೆ ಬಂದಾಗ ನಾನು ಹೂವು ಕಟ್ತಾ ಇರ್ತೀನಿ, ಟೈಪ್ ಮಾಡ್ತಾ ಕುತ್ಕೊಂಡಿರೋದಕ್ಕಾಗೋದಿಲ್ಲ. ನಾನು ಟೈಪ್ ಮಾಡ್ತಾ ಕುತ್ಕೊಂಡ್ರೆ ಫುಲ್ಲು ನೈಟ್ ಹೊತ್ತೇ ತುಂಬ ಜನ ಲೈವ್ ನಡೆಸ್ತಾ ಇರ್ತಾರೆ. ಎಲ್ರಿಗೂ ಸಪೋರ್ಟ್ ಮಾಡ್ತಾ ಕುತ್ಕೊಂಡ್ರೆ ನಾನು ಹೂವು ಕಟ್ಟೋದಕ್ಕಾಗೋದಿಲ್ಲ ಅಂತ ಹೇಳಿ ನಾನು ಗೊತ್ತಿರೋರಿಗೆ, ನನ್ನ ಮೇಲೆ ನಂಬಿಕೆ ಇರೋ ಅಂಥವ್ರು ಮಾತ್ರ ಲೈವ್ಗೆ ಹೋಗ್ತೀನಿ. ಯಾಕಂದರೆ ಆನ್ ಇರ್ತೀನಿ ಅಂತ ಹೇಳ್ತೀನಿ. ಮಧ್ಯೆ ಅಲ್ಲೊಂದು ಇಲ್ಲೊಂದು ಆನ್ ಸಪೋರ್ಟ್ ಮೆಸೇಜ್ ಹಾಕ್ತಿರ್ತೀನಿ. ಅವ್ರಿಗೆ ಹೇಳ್ತೀನಿ, ನಾನು ಟೈಪ್ ಮಾಡೋದಕ್ಕಾಗೋದಿಲ್ಲ, ಆನಲ್ಲಿ ಇರ್ತೀನಿ ಅಂತ. ತಿಳ್ಕೊಂಡಿರೋರು ಓಕೆ ಸಿಸ್ಟರ್, ನೀವು ಅದು ಕೂಡ ಟೈಪ್ ಮಾಡೋದು ಬೇಡ, ಆನಲ್ಲಿಟ್ಟು ಸಾಕು, ಆನಲ್ಲಿ ಇಡಿ ಸಾಕು, ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ ಅಂತ ಹೇಳೋ ಅಂಥ ತುಂಬ ಜನ ಕೂಡ ಇದ್ದಾರೆ ನನಗೆ. ನಾನು ಯಾವುದೇ ಲೈವ್ಗೆ ಹೋದರೂ ಕೂಡ ನನಗೆ ಸಪೋರ್ಟ್ ಸಿಗುತ್ತೆ ಅಂತ ನಾನು ಇಲ್ಲಿವರೆಗೂ ಕೂಡ ನಾನು ಲೈವ್ಗೆ ಹೋಗಿಲ್ಲ, ಯಾರನ್ನೂ ಕೇಳಿಲ್ಲ ಲೈವ್ಗೆ. ನಾನು ಲೈವಿಗೆ ಬಂದು ಸಪೋರ್ಟ್ ಮಾಡಿ ಅಂತ ಕೇಳಿಲ್ಲ ನಾನು. ಇಲ್ಲ ನನ್ನ ಚಾನಲ್ನ ಹೋಗಿ ಪಿನ್ ಮಾಡಿ ಅಂತಲೂ ಕೇಳಿಲ್ಲ ನಾನು. ಮತ್ತು ನನಗೆ ಯಾಕೆ ಈ ರೀತಿ ಮಾಡ್ತಾಯಿದ್ದೀರಾ? ನಾವು ಯಾರನ್ನು ಕೇಳೋದು? ನೀವು ನನಗೆ ಕೇಳ್ತಿದ್ದೀರಲ್ಲ, ನಾವು ಯಾರನ್ನು ಕೇಳಿ, ನಾವು ಅವ್ರಿಗೂ ಕೇಳಿ ಮಾನವೀಯತೆ ಇಲ್ಲದೆ ಬಿಟ್ಟು ಕೇಳಬೇಕಾ ನಾವು ಅವ್ರನ್ನ? ನಾವು ಮಾತಾಡೋದು ತಪ್ಪನ್ನಿಸ್ಬೋದು ಈ ರೀತಿ. ಅವರವರ ಶ್ರಮ ಅವ್ರವ್ರಿಗೆ ಮಾತ್ರ ಗೊತ್ತಿರುತ್ತೆ. ಬೇರೆ ಜಾಬ್ಗಳಾದರೆ ಸಂಜೆ ಫ್ರೀ ಇರುತ್ತೆ, ಲೈವ್ಗೆ ಹೋಗಿ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ಬೋದು. ನಾನದು ಬೆಳಗ್ಗೆ ನಾನು ರೋಡಲ್ಲಿ ನಿಂತ್ಕೊಂಡು ವ್ಯಾಪಾರ ಮಾಡ್ತಿದ್ರು ಕೂಡ ನಾನು ತುಂಬ ಜನಕ್ಕೆ ಸಪೋರ್ಟ್ ಮಾಡಿದ್ದೀನಿ, ಸಪೋರ್ಟ್ ಮಾಡ್ತಾನೆ ಇದ್ದೀನಿ ಕೂಡ. ಸಂಜೆ ಹೂ ಕಟ್ತಾನೂ ಕೂಡ ನನಗೆ ಗೊತ್ತಿರೋ ಅಂಥವ್ರಿಗೆ ನಾನು ಆನಲ್ಲಿರ್ತೀನಿ ಅಂತ ಹೇಳಿ ಸಪೋರ್ಟ್ ಮಾಡ್ತಾಯಿದ್ದೀನಿ. ಅಂಥವ್ರಿಗೆ ಗೊತ್ತಿರುತ್ತೆ ಇದು. ಪ್ಲೀಸ್ ದಯವಿಟ್ಟು ಹೇಳ್ತಾ ಇದ್ದೀನಿ ಕೇಳಿ, ಬ್ಯಾಡ್ ಕಮೆಂಟ್ ಅಂತೂ ಹಾಕಬೇಡಿ. ಮತ್ತು ನೀವು ನಮ್ಮ ಮನೆಗೆ ಬಂದಿಲ್ಲ, ನನಗೆ ಸಪೋರ್ಟ್ ಕೊಟ್ಟಿಲ್ಲ, ನನ್ನ ಲೈವಿಗೆ ಬಂದಿಲ್ಲ, ನೀವು ಸಪೋರ್ಟ್ ಕೊಟ್ಟಿಲ್ಲ, ನಿಮಗೆ ಮಾನವೀಯತೆ ಇಲ್ವಾ ಅಂತಲೂ ಕೂಡ ನನಗೆ ಹಾಕಬೇಡಿ. ನಾನು ಹೇಳ್ತಾ ಇದ್ದೀನಿ ಕೇಳಿ, ನಾನು ಹಾಕಿದ್ರೆ ಇನ್ನೊಂದು ಸತಿ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ನಾನು ಹಾಕ್ತೀನಿ. ಮತ್ತು ತಮ್ಲೈನ್ಗೆ ನಾನು ಅದೇ ಹಾಕ್ಬಿಟ್ಟು ವೀಡಿಯೋ ಮಾಡ್ತೀನಿ ನಾನು. ಇಷ್ಟೇ ಫ್ರೆಂಡ್ಸ್.